ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಚಿತ್ರಾನ್ನ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಚಿತ್ರಾನ್ನ ಅಂದರೆ ಚಿತ್ರಾನ್ನ ಗೊಜ್ಜು ರೆಸಿಪಿ. ಸೊ ಆಲ್ಮೋಸ್ಟ್ ನಾವು ನಿಂಬೆಹಣ್ಣು, ಎಳ್ಳಿಕಾಯಿ ಎಲ್ಲ ಯೂಸ್ ಮಾಡಿ ಚಿತ್ರಾನ್ನಗಳು ಮಾಡ್ತೀವಿ. ಅಂದರೆ ಒಂದು ಸ್ವಲ್ಪ ರಿಫೈನ್ಡ್ ಸ್ಟೈಲಲ್ಲಿ ಮಾಡ್ತೀವಿ. ಸೊ ಇದು ನಾಟಿ ಸ್ಟೈಲಲ್ಲಿ ಹುಣಸೆಹಣ್ಣು ಯೂಸ್ ಮಾಡಿಬಿಟ್ಟು ನಾಟಿ ಸ್ಟೈಲಲ್ಲಿ ಮಾಡೋ ಚಿತ್ರಾನ್ನ ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ನಾನು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು ಮತ್ತು ಬೇಸಿಕ್ ಇಂಗ್ರೀಡಿಯೆಂಟ್ಸಿಂದನೇ ಈ ಚಿತ್ರಾನ್ನ ಆಗುತ್ತೆ. ಫಸ್ಟ್ ನಾನಿಲ್ಲಿ ಒಂದು ಆರು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತೊಂದು ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಫಸ್ಟು ಒಂದು ಚಿಕ್ಕ ಕಿತ್ಲೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ತೊಳೆದ್ಬಿಟ್ಟು ಒಂದು ಅರ್ಧ ಕಪ್ ನೀರಲ್ಲಿ ನೆನಾಕೋಣ ಇದನ್ನ. ತುಂಬ ನೀರೇನು ಹಾಕಿ ನೆನಾಕೋದು ಬೇಡ, ಒಂದು ಅರ್ಧ ಕಪ್ ನೀರಲ್ಲಿ ನೆನಾಕಿಕ್ಕೋಣ ಇದನ್ನು. ಸೊ ಇದು ನೆನ್ಕೊಳ್ಳಿ. ಈಗ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದನ್ನೆಲ್ಲ ಹೆಚ್ಕೊಳ್ಳೋಣ. ಫಸ್ಟ್ ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಳ್ಕೊತಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ, ಬಟ್ ನೀವು ಖಾರಕ್ಕೆ ತಕ್ಕನಾಗಿ ತೊಗೊಳ್ಳಿ. ಅಂದರೆ ಇದು ಆಲ್ಮೋಸ್ಟು ಏಳರಿಂದ ಎಂಟು ಜನಕ್ಕೆ ಕಲಿಸ್ಬೋದು. ಆಲ್ಮೋಸ್ಟ್ ಅಂದರೆ ಒಂದು ಕೆ ಜಿ ಅನ್ನನ ಕಲಿಸ್ಕೊಂಡು ಸರ್ವ್ ಮಾಡ್ಬೋದು. ಅಷ್ಟು ಗೊಜ್ಜು ಮಾಡ್ತಿದ್ದೀನಿ ನನಗಿಲ್ಲಿ. ಒಂದು ಇಬ್ಬರು ಮೂರು ಜನಕ್ಕೆ ಮಾಡ್ಕೊಳೋದಾದರೆ ಒಂದು ಎರಡು ಮೂರು ಈರುಳ್ಳಿ ಸಾಕಾಗತ್ತೆ. ನಾನಂದರೆ ತುಂಬ ಮಾಡ್ತಿರೋದ್ರಿಂದ ತುಂಬ ಈರುಳ್ಳಿ ಯೂಸ್ ಮಾಡ್ತಿದ್ದೀನಿ. ಹುಣಸೆಹಣ್ಣು ಚಿತ್ರಾನ್ನ ಮಾಡೋ ಬೆನಿಫಿಟ್ಸ್ ಅಂದರೆ ನಮ್ಗೆ ಯಾವಾಗ ಬೇಕು ಅನ್ಸುತ್ತೋ ಅವಾಗ ಮಾಡ್ಕೋಬೋದು. ಈಗ ಮಾವಿನಕಾಯಿ, ನಿಂಬೆಹಣ್ಣು ಅಥವಾ ಎಳ್ಳಿಕಾಯಿ ಅದೆಲ್ಲ ಒಂದು ಆಲ್ಮೋಸ್ಟ್ ಸೀಸನಲ್ಲಿ ಬರುತ್ತೆ. ಆ ಟೈಮಲ್ಲಿ ಕಾದ್ಬಿಟ್ಟು ಮಾಡ್ತೀವಿ. ಬಟ್ ಹುಣಸೆಹಣ್ಣಲ್ಲ ಇಡೀ ವರ್ಷ ನಮ್ಗೆ ಸಿಗುತ್ತೆ. ಸೊ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ಈಗ ಈರುಳ್ಳಿ ಅದು ಬಿಡಿಸಿಟ್ಟಿದ್ದೀನಿ. ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ಇಲ್ಲಿ ಬೆಳ್ಳುಳ್ಳಿನೂ ಕೂಡ ನಾನು ಪೂರ್ತಿ ಸಿಪ್ಪೆ ಏನು ತೆಗಿತಿಲ್ಲ, ಜಸ್ಟ್ ಹಿಂದೆ ಮುಂದೆ ಮಾತ್ರ ಗಂಟು ಥರ ಇರುತ್ತಲ್ಲ ಅದನ್ನು ತಕ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ಇಲ್ಲಿ ಬೆಳ್ಳುಳ್ಳಿ ಮೂರು ಗೆಡ್ಡೆ ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಿತ್ತು ಅದಕ್ಕೆ. ಇದನ್ನು ಸ್ವಲ್ಪ ಜಜ್ಕೊಳ್ಳೋಣ, ಅಂದರೆ ತುಂಬ ಏನು ಅಂದರೆ ಅಂದರೆ ಪೇಸ್ಟ್ ಆಗೋ ಥರ ಏನು ಕುಟ್ಟೋದು ಬೇಡ, ಜಸ್ಟ್ ಅದು ಓಪನ್ ಆಗೋವರೆಗೂ ಕುಟ್ಕೊತಿದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಜಸ್ಟ್ ಓಪನ್ ಆಗಿದೆ, ಮತ್ತು ಪೇಸ್ಟ್ ಆಗಿಲ್ಲ, ಆ ಥರ ಆ ಥರ ಕುಟ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಕುಟ್ಕೊಂಡಿದ್ದಾಯಿತು. ಹಸಿಮೆಣ್ಸಿನ್ಕಾಯಿ ಕೂಡ ಒಂದು ಸ್ಲಿಟ್ ಮಾಡಿಕೊಂಡು ಜಸ್ಟ್ ಒಂದು ಟೂ ಪೀಸಸ್ ಮಾಡ್ಕೊತಿದ್ದೀನಿ ಅಷ್ಟೇ, ತುಂಬ ಸಣ್ಣಗೆ ನೆಚ್ತಿಲ್ಲ ಇದನ್ನು. ನಾನಿಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಬಟ್ ಖಾರ ಇಲ್ಲ ಇದು ಮೆಣಸಿನ್ಕಾಯಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಬಟ್ ನೋಡಿ ನಿಮಗೆ ಹೇಗೆ ಖಾರ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಮತ್ತು ಅಕಸ್ಮಾತ್ ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ ಅನ್ನೋದಿದ್ರೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು, ಅದು ಕೂಡ ಸೇಮ್ ಟೇಸ್ಟ್ ಕೊಡುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದಾಯ್ತು. ಈರುಳ್ಳಿನೂ ಕೂಡ ಹೆಚ್ಕೊಂಬಿಡೋಣ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ದಪ್ಪ ದಪ್ಪದಾಗೆ ಹೆಚ್ಕೊತೀನಿ. ಈ ಈರುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ನೀರಿಗೆ ಹಾಕಿ ಹಾಕ್ಬಿಟ್ಟು ಇಕ್ಕೋದ್ರಿಂದ ಅಂದರೆ ತುಂಬ ಖಾರ ಆಗಲ್ಲ, ಅಂದರೆ ಕಣ್ಣು ತುಂಬ ಉರಿಯಲ್ಲ. ಈರುಳ್ಳಿ ಹೆಚ್ಚಬೇಕು ಅಂದರೆ ಕೆಲವ್ರಿಗೆ ಇದೇ ಪ್ರಾಬ್ಲಮ್, ಅಂದರೆ ಕಣ್ಣು ತುಂಬ ನೋವು ಬರುತ್ತೆ ಅಂತ. ಈ ಥರ ನೀರಿಗೆ ಹಾಕ್ಬಿಟ್ಟು ಯೂಸ್ ಮಾಡೋದ್ರಿಂದ ಕಣ್ಣು ಸ್ವಲ್ಪನೂ ಉರಿಯಲ್ಲ.
ಈಗ ಈರುಳ್ಳಿ ಹೆಚ್ಕೊಂಡಿದ್ದಾಯಿತು. ಈಗ ಈರುಳ್ಳಿನ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನಾವು ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಯಲ್ಲಿ ನಾನು ಇಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಫಸ್ಟ್ ನಾವಿಲ್ಲಿ ಕಡಲೆ ಬೀಜನ ಹುರ್ಕೊಳ್ಳೋಣ. ಇಲ್ಲಿ ಒಂದು ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ರೋಸ್ಟ್ ಆಗೋ ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಆಗಿದೆ ಇದು. ಫ್ರೈ ಆಗಿರೋದನ್ನ ತೆಗೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಳ್ಳೋಣ. ಇದನ್ನ ಕಡಲೆ ಬೀಜನ chitranna ಕಲಿಸ್ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಣ. ಈಗ ಇದೇ ಬಾಣಲೆಗೆ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ಸೊ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಅದ್ರ ಜೊತೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕೊತೀನಿ. ಕಡಲೆಬೇಳೆನೂ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ಇದಕ್ಕೆ ಜಜ್ಜಿಟ್ಟಿದ್ನಲ್ಲ ಬೆಳ್ಳುಳ್ಳಿ, ಅದನ್ನು ಸೇರಿಸ್ಕೊಳ್ಳೋಣ. ಅದನ್ನು ಸೇರಿಸ್ಕೊಂಡು ಅದನ್ನು ಒಂದು ಎರಡು ನಿಮಿಷ ಹಿಂಗೆ ಹುರ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೋಣ. ಸೊ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡೋದ್ರಿಂದ ಅದು ಕ್ರಿಸ್ಪಿನೆಸ್ಸು ಹಾಗೆ ಉಳ್ಕೊಳುತ್ತೆ. ಮತ್ತು ಯಾವುದೇ ಸೌತ್ ಇಂಡಿಯನ್ ಫುಡ್ಡು ಕರ್ಬೇವಿನ ಸೊಪ್ಪು ಇಲ್ದಲ್ಲೇ ಒಗ್ಗರಣೆ ಕಂಪ್ಲೀಟ್ ಆಗಲ್ಲ. ಸೊ ಆಯ್ತು, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ಅದನ್ನು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ತೀನಿ. ಫ್ರೈ ಮಾಡಾದಮೇಲೆ ಇದಕ್ಕೆ ಈರುಳ್ಳಿ ಹಾಕೋಣ. ಇದಕ್ಕೆ ಮುಂಚೆ ನಾನು ಅಂದರೆ ಇದು ನನಗೆ ಖಾರ ತುಂಬ ಕಮ್ಮಿ ಅಂತ ಫೀಲ್ ಆಗ್ತಿದೆ. ಸೊ ಹಾಗಾಗಿ ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇದು ನನ್ನ ಆಪ್ಷನ್ನು. ಸೊ ನೀವೇ ಅಂದರೆ ಖಾರ ಬೇಕು ಅನ್ನೋರಷ್ಟೇ ಇದನ್ನು ಆ್ಯಡ್ ಮಾಡ್ಕೊಳ್ಳಿ, ಅದರ್ವೈಸ್ ಇದು ಬೇಡವೇ ಬೇಡ. ಮತ್ತು ಈರುಳ್ಳಿನ ಈಗ ಆ್ಯಡ್ ಮಾಡ್ಕೊತೀನಿ. ಈರುಳ್ಳಿ ಆ್ಯಡ್ ಮಾಡಿಬಿಟ್ಟು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಈ chitranna ಅಂದರೆ ಖಾರ ಇದ್ದಷ್ಟು ಟೇಸ್ಟ್ ಜಾಸ್ತಿ ನಂಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಖಾರ ಜಾಸ್ತಿ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಈರುಳ್ಳಿನ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಾದಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಬೇಯಲಿ ಅಂತ ಫಸ್ಟ್ ಒಂದಿಷ್ಟು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ಬೇಯ್ತಾ ಇರಲಿ. ಬೇಯೋ ಟೈಮಲ್ಲಿ ಹುಣಸೆಹಣ್ಣು ನೆನಾಕಿಟ್ಟಿದ್ನಲ್ಲ, ಸೊ ಅದೊಂದು ರಸ ಮಾತ್ರ ತಕ್ಕೊಳ್ಳೋಣ ನೀಟಾಗಿ. ಈಗ ಹುಣಸೆಹಣ್ಣು ರಸ ಎಲ್ಲ ಕ್ಲೀನಾಗಿ ತೆಗೆದಿಟ್ಟಿದ್ದೀನಿ. ಈರುಳ್ಳಿನೂ ಬೇಯ್ತಾ ಇದೆ. ಇದು ಆಲ್ಮೋಸ್ಟು ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಫಿಫ್ಟಿ ಪರ್ಸೆಂಟ್ ಬೆಂದಾದಮೇಲೆ ಇದಕ್ಕೆ ಹುಣಸೆಹಣ್ಣು ರಸನೂ ಸೇರಿಸ್ಕೊಳ್ಳೋಣ. ಸೊ ಹುಣಸೆಹಣ್ಣು ರಸದಲ್ಲಿ ಇದು ಇನ್ನು ಫಿಫ್ಟಿ ಪರ್ಸೆಂಟ್ ಬೇಯಬೇಕು. ಸೊ ಹುಳಿ ಚೆನ್ನಾಗಿ ಹಿಡಿಯುತ್ತೆ ಈರುಳ್ಳಿಗೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಹುಣಸೆಹಣ್ಣು ರಸನ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಾದಮೇಲೆ ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಅದನ್ನು ನಾನು ಒಂದು ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಮೆಂತ್ಯ ಪೌಡ್ರ್ ಕೂಡ ಯೂಸ್ ಮಾಡ್ತೀನಿ. ಮೆಂತ್ಯ ಪೌಡ್ರ್ ಅಂದರೆ ಮೆಂತ್ಯನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದನ್ನು ಆ್ಯಡ್ ಮಾಡೋದ್ರಿಂದ ಇದು ಫ್ಲೇವರು ಜಾಸ್ತಿ ಆಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಸೊ ಎನಿ ಚಿತ್ರಾನ್ನಕ್ಕೆ ಮೆಂತ್ಯ ಪೌಡ್ರ್ ಯೂಸ್ ಮಾಡ್ಬೋದು, ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಸೊ ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನ ಸಾಫ್ಟಾಗಿ ಬೇಯಕ್ಕೆ ಬಿಡ್ತೀನಿ. ಈಗ ಗೊಜ್ಜನ್ನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಅದು ಬೇಯೋ ಟೈಮಲ್ಲಿ ನಾನು ಕಾಯಿನೂ ತುರ್ಕೊತಿದ್ದೀನಿ. ಇಲ್ಲಿ ಕಾಯಿನ ನಾನು ಒಂದು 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 ಕಾಯಿ ಪೂರ್ತಿ ತುರ್ಕೊತಿದ್ದೀನಿ.
ಈ ಚಿತ್ರಾನ್ನಕ್ಕೆ ಅಂದರೆ ಜಾಸ್ತಿ ಕಾಯಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ನಾನು. ನಿಮಗೆ ಕಾಯಿ ಬೇಡ ಅಂತ ಅನ್ಸಿದ್ರೆ ಸ್ವಲ್ಪನೇ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಈಗ ಕಾಯಿನ ತುರಿದಿದ್ದಾಯಿತು. ಈಗ ಆಲ್ಮೋಸ್ಟ್ ಚಿತ್ರಾನ್ನ ಗೊಜ್ಜುನು ಬೆಂದಿದೆ. ಈಗ ಇದು ಚಿತ್ರಾನ್ನ ಗೊಜ್ಜು ಜೊತೆ ಕಾ ತೆಂಗಿನಕಾಯಿನೂ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಆಗಿದೆ, ಪೂರ್ತಿ ಆಗಿದೆ, ಇದು ಚೆನ್ನಾಗಿ ಬೆಂದಿದೆ. ಇದ್ರ ಜೊತೆ ಕಾಯಿ ಹಾಕ್ಕೊತಿದ್ದೀನಿ. ಕಾಯಿ ನಾನಿಲ್ಲಿ ಅಂದರೆ ಪೂರ್ತಿ ಒಂದು ಕಾಯಿ ಹಾಕ್ತಿಲ್ಲ, ಬಟ್ ಮುಕ್ಕಾಲು ಭಾಗ ಅಂತೂ ಹಾಕ್ಕೊತಿದ್ದೀನಿ. ಆಲ್ಮೋಸ್ಟು ಒಂದೂವರೆ ಕಪ್ಪಷ್ಟು ಒಂದೂವರೆ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಈಗ ಇದ್ರ ಜೊತೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತೀನಿ. ಮತ್ತು ಉಪ್ಪು ಅಷ್ಟೇ, ನಾನಲ್ಲಿ ಉಪ್ಪು ಒಂದು ಸ್ಪೂನ್ ಅಷ್ಟೇ ಹಾಕಿದ್ದೆ. ಈಗ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಆಲ್ಮೋಸ್ಟ್ ಎರಡೂವರೆ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮುಂಚೆ ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೆ, ಈಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಇನ್ಸ್ಟೆಂಟಾಗಿ ಗೊಜ್ಜನ್ನ ಯೂಸ್ ಮಾಡ್ತೀನಿ, ಖಾಲಿ ಮಾಡ್ತೀನಿ ಅನ್ನೋದಾದರೆ ಇಷ್ಟು ಸಾಕು. ಇದು ಮಿಕ್ಸ್ ಆಗಿದೆಯಲ್ಲ, ಮಿಕ್ಸ್ ಆದಮೇಲೆ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಬಟ್ ಇದನ್ನು ಸ್ಟೋರ್ ಮಾಡ್ಕೋಬೇಕು ಅಂತ ಆದರೆ ನಾನು ಕಾಯಿ ಹಾಕಿದ್ಮೇಲೆ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸು ಮತ್ತೆ ಕುದಿಸ್ಕೋಬೇಕು ಇದನ್ನು. ಈ ಥರ ಕುದಿಸೋದ್ರಿಂದ ಒಂದು ಮೂರಿಂದ ನಾಲ್ಕು ದಿನ ನೀವು ಹೊರಗಡೆನೆ, ಅಂದರೆ ಫ್ರಿಜ್ಜಲ್ಲಿ ಏನು ಬೇಕಿಲ್ಲ, ಹೊರಗಡೆನೆ ಇಟ್ಟು ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅದು ಬೇಕಿದ್ರೆ ಇನ್ನೂ ಸ್ವಲ್ಪ ಜನ ಜಾಸ್ತಿ ದಿನ ಇಟ್ಕೊಂತಿದ್ರೆ ಫ್ರಿಜ್ಜಲ್ಲಿ ಬೇಕಾದ್ರೆ ಇಟ್ಟು ನೀವು ಯೂಸ್ ಮಾಡ್ಬೋದು. ಸೊ ನೋಡಿ, ಇಲ್ಲಿ ಅನ್ನ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಅನ್ನ ದಪ್ಪಕ್ಕಿ ಅನ್ನನೇ ಮಾಡಿದ್ದೀನಿ. ಹುಣಸೆಹಣ್ಣು ಚಿತ್ರಾನ್ನಕ್ಕೆ ದಪ್ಪಕ್ಕಿ ಅನ್ನ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ದಪ್ಪಕ್ಕಿ ಅನ್ನನ ಮಾಡಿ ಈಗ ಇದನ್ನು ಕಲ್ಸ್ಕೊತಿದ್ದೀನಿ. ಇದ್ರ ಜೊತೆಗೆ ಎಷ್ಟು ಬೇಕಷ್ಟು ಗೊಜ್ಜು ಹಾಕ್ಕೊತಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಂದರೆ ಹೇಗಿರುತ್ತೆ ಅಂದರೆ ಚಿತ್ರಾನ್ನ ಅಂದರೆ ಒಂಥರ ಹುಳಿ ಹುಳಿ ಖಾರ ಖಾರ, ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು ಅಂತ. ಖಂಡಿತ ಇದು ನಿಮ್ಗೆ ಇಷ್ಟ ಆಗುತ್ತೆ. ಇದು ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ಅಂದರೆ ಬಿಸಿ ಅನ್ನನೇ ಕಲ್ಸ್ಕೊಂಬಿಡ್ಬೋದು, ಇದು ಚೆನ್ನಾಗಿರುತ್ತೆ, ಬಿಸಿ ಬಿಸಿನೇ ತಿನ್ಕೋಬೋದು. ಈಗ ಕಲ್ಸಾದ್ಮೇಲೆ ಇದಕ್ಕೆ ಕಡಲೆ ಬೀಜ, ಅಂದರೆ ಹುರಿದಿಟ್ಟಿದ್ನಲ್ಲ ಕಡಲೆ ಬೀಜ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ಎನಿ ಚಿತ್ರಾನ್ನ ಕಡಲೆ ಬೀಜ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಡಲೆ ಬೀಜ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಈ ಚಿತ್ರಾನ್ನ ನಾವು ರೆಗ್ಯುಲರಾಗಿ ತಿನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ತಿಂತೀವಿ, ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ಸ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ಚಿತ್ರಾನ್ನ ಜೊತೆ ಉಪ್ಪಿನಕಾಯಿ ಮತ್ತು ಹುರುಳಿಕಾಳು ಹಪ್ಪಳ ಒಳ್ಳೆ ಕಾಂಬಿನೇಷನು. ಅಕಸ್ಮಾತ್ ನಿಮಗೆ ಖಾರ ಅಂತ ಫೀಲ್ ಆಗುತ್ತೆ ಏನಾದಾದರೆ ಮೊಸರು ಕೂಡ ಹಾಕೊಂಡು ತಿನ್ಬೋದು. ಮೊಸರು ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. Thanks for watching this video. Take care. Bye.